ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಇವತ್ತು ನವರಾತ್ರಿಯ ಐದನೇ ದಿನ. ಇವತ್ತು ಸ್ಕಂದಮಾತಾ ದೇವಿಯ ಪೂಜೆ ಮಾಡ್ತಾ ಇರೋದು. ಇವತ್ತು ನಾನು ಬೆಳಗ್ಗೆ ಎದ್ದು ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಸಿಂಪಲ್ಲಾಗಿ ಇವತ್ತು ಕಲರ್ ಗ್ರೀನ್ ಕಲರ್ ಆಗಿರೋದ್ರಿಂದ ನಾನು ಒಂದು ಗ್ರೀನ್ ಕಲರ್ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಟೈಮ್ ಆಗಲೇ ಆರು ಮುಕ್ಕಾಲಾಗೈತೆ. ಇನ್ನು ಪೂಜೆಗೂ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ದೇವ್ರ ಫೋಟೋಕ್ಕೂ ಹೂವು ಎಲ್ಲ ಇಟ್ಟು ಹೊಸ್ಲೂ ಒರೆಸ್ಕೊಂಡು ಹೊಸ್ಲಿಗೂ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಇವತ್ತು ಬಟ್ಟೆಗಳು ಸ್ವಲ್ಪನೇ ಇದ್ದವು. ಆವಾಗಲೇ ಸ್ನಾನ ಮಾಡೋದಕ್ಕೂ ಮುಂಚೆನೇ ಒಗೆದು ಕಾಂಪೌಂಡ್ ಮೇಲೆ ಹಾಕಿದ್ದೀನಿ, ಸ್ವಲ್ಪ ನೀರು ಇಳ್ಕೊಂಡ್ಲಿ ಅಂತ. ಆವಾಗಲೇ ಬಾಗಿಲು ಕಸ ಎಲ್ಲ ಗುಡಿಸಿ ಬಾಗಿಲಿಗೂ ನೀರು ಹಾಕಿ ಸಿಂಪಲಾಗಿ ಒಂದು ರಂಗೋಲಿನೂ ಹಾಕಿದ್ದೀನಿ. ನಾನು ಇವತ್ತು ಎದ್ದಾಗಲೇ ಟೈಮ್ ಐದು ಗಂಟೆ ಆಗಿತ್ತು. ಎದ್ದಾಗ್ಲೇ ಒಳಗೆಲ್ಲ ಕಸ ಗುಡಿಸಿ ಎಲ್ಲ ನೆಲ ಒರೆಸಿ ಒಳಗಡೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ನಾನು ಅಡುಗೆ ಮನೇಲಿರೋ ಪಾತ್ರೆ ಎಲ್ಲ ತೊಳೆದು ರಾತ್ರಿನೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳೋದ್ರಿಂದ ಬೆಳಗ್ಗೆ ಎದ್ದಾಗ ಅಷ್ಟೊಂದು ಕೆಲಸ ಅನ್ಸಲ್ಲ. ಎದ್ದೆಲ್ಲ ಸುಮ್ಮನೆ ಒರೆಸಿ ಕಸ ಎಲ್ಲ ಗುಡಿಸಿ ನೆಲ ಒರೆಸ್ಕೊಂಡು, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಒಲೆಗೂ ಪೂಜೆ ಮಾಡೋಣ ಅಂತ ಒಲೆಗೂ ಸ್ವಲ್ಪ ಗಂಧ ಕುಂಕುಮ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ನಾನು ಮಂಗಳವಾರ ಶುಕ್ರವಾರ ಅಷ್ಟೇ ಒಲೆಗೆ ಪೂಜೆ ಮಾಡೋದು. ದೇವ್ರ ಮನೆಯಲ್ಲೂ ಸಾವಂತಿಗೆ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ನನ್ನ ಮಕ್ಕಳು ಇನ್ನೂ ಇಬ್ಬರು ಮಲ್ಕೊಂಡಿದ್ರು. ಟೈಮ್ ಆಗಲೇ ಏಳು ಐದಾಗಿತ್ತು. ಇನ್ನು ಹಾಲು ತಗೊಂಬರಕ್ಕೆ ಅವ್ರನ್ನ ಎಬ್ರಿಸ್ದೆ, ಅವರು ಇನ್ನೂ ಎದ್ದಳ್ಳಿಲ್ಲ. ನಾನೇ ಹೋಗಿ ಹಾಲು ತರೋಣ ಅಂತ ನಾನೇ ಹಾಲು ತರಕ್ಕೆ ಹೋಗಿ ಇವಾಗ ಹಾಲು ತಗೊಂಡು ಬಂದೆ. ಇಲ್ಲೇ ಹಾಲು ನಮ್ಮ ಏರಿಯಾದಲ್ಲೇ ಸಿಗ್ತದೆ, ಅಂಗಡಿಲಿ ತರಿಸಿರ್ತಾರೆ. ಹೋಗಿ ಹಾಲು ತಗೊಂಬಂದು ಇವಾಗ ದೇವ್ರ ನೈವೇದ್ಯಕ್ಕೆ ಹಾಲೇ ಕಾಯಿಸಿಡೋಣ ಅಂತ ಇವಾಗ ಹಾಲು ಕಾಯಕ್ಕೆ ಇಡ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಲು ಸಕ್ಕರೆ ಇವೆರಡು ಹಾಕಿ ಕಾಯಿಸಿ ಒಂದು ಸ್ವಲ್ಪ ಆರಿಸ್ಬಿಟ್ಟು ಆಮೇಲೆ ನೈವೇದ್ಯಕ್ಕೆ ಇಡ್ತೀನಿ. ನಾನಿಲ್ಲಿ ನಮ್ಮ ಮನೇಲಿರೋದು ದಸರಾ ಹಾಲಿಡೇಸ್ಗೆ ಮತ್ತು ಬೇಸಿಗೆ ರಜಕ್ಕೆ ಬಂದಾಗ ಯಾವುದಾದ್ರೂ ಹಬ್ಬಗಳಿಗೆ ಬಂದಾಗ ಅಷ್ಟೇ. ಬಂದು ಅಲ್ಲಿ ದೊಡ್ಡಬಳ್ಳಾಪುರದಾಗ ಇದ್ದಾಗ ಹುಡುಗರ್ನೆಲ್ಲ ಸ್ಕೂಲಿಗೆ ಕಳ್ಸೋದು, ತಿಂಡಿ ಮಾಡೋದು ಇರ್ತದೆ. ಅಲ್ಲಿದ್ದಾಗ ಬೇಗ ಪೂಜೆ ಮಾಡೋಕ್ಕಾಗಲ್ಲ. ಇಲ್ಲಿದ್ದಾಗ ನಮ್ಮ ಅಜ್ಜಿನೂ ಐದು ಗಂಟೆಗೇನೆ ಮುನ್ಸಿಪಲ್ ಆಫೀಸ್ಗೆ ಹೋಗೋದವರು, ಅದಕ್ಕೆ ಐದು ಗಂಟೆಗೆ ಎದ್ದು ಕೆಲ್ಸಕ್ಕೆ ಹೋಗ್ತಾರೆ. ಇಲ್ಲಿದ್ದಾಗ ಸ್ವಲ್ಪ ಹುಡುಗರ್ನ ಸ್ಕೂಲಿಗೆ ಕಳ್ಸೋದು, ತಿಂಡಿ ಮಾಡೋದು ಅಂತ ಕೆಲಸ ಎಲ್ಲ ಏನು ಅಷ್ಟೊಂದು ಬೇಗ ಮಾಡೋ ಅಂಥದ್ದಿರಲ್ಲ. ಇಲ್ಲಿದ್ದಾಗ ಸ್ವಲ್ಪ ಬೇಗನೆ ಪೂಜೆ ಮಾಡ್ತೀನಿ. ಇವಾಗ ನವರಾತ್ರಿ ಐತೆ ಅಂತಾನೆ ಬೇಗ ಪೂಜೆ ಮಾಡ್ತಾ ಇಲ್ಲ. ನಾನು ಯಾವಾಗ ಇಲ್ಲಿದ್ರು ಅಷ್ಟೇ ಬಂದು ಬೇಗನೆ ಪೂಜೆ ಮಾಡೋದು. ಒಂದು ಏಳು ಗಂಟೆ ಎಂಟು ಗಂಟೆ ಒಳಗೆ ಪೂಜೆ ಎಲ್ಲ ಮುಗಿಸ್ಕೊಂತೀನಿ. ಇಲ್ಲಿಗೆ ಬಂದಾಗ ಒಂದಿನ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಒಂದಿನ ಮನೆ ಕ್ಲೀನ್ ಮಾಡೋದೇ ಆಗ್ತದೆ. ಬಂದು ಒಂದಿನ ಎರಡು ದಿನ ದೇವ್ರ ಮನೆ ಮನೆ ಒಂದು ಕ್ಲೀನ್ ಮಾಡ್ಕೊಂಡ್ರೆ ಅವತ್ತು ಬೆಳಗ್ಗೆಯಿಂದ ಬೇಗ ಎದ್ದು ಪೂಜೆ ಮಾಡ್ಕೊಂತೀನಿ. ಏನಾದರೂ ವರಲಕ್ಷ್ಮಿ ಹಬ್ಬ ಹಬ್ಬಗಳ ಟೈಮಾಗಾದ್ರೆ ಹುಡುಗರ್ನ ಸ್ಕೂಲಿಗೆ ಕಳ್ಸಿ ಬಂದು ಒಂದ್ ಎರಡು ದಿನ ಕ್ಲೀನ್ ಮಾಡಿ ಹೋಗ್ತೀನಿ ಮನೇನ ಎರಡು ಸರಿ ಬಂದು. ಆಮೇಲೆ ಹಬ್ಬ ಐತೆ ಅನ್ನೋವಾಗ ಸ್ಕೂಲ್ ರಜಾ ಕೊಟ್ಟಾಗ ಹಬ್ಬದ ದಿನ ಬರ್ತೀವಿ ಇಲ್ಲಿಗೆ. ಎಲ್ಲ ಟೈಮು ಒಂದೇ ಥರ ಇರಲ್ಲ. ಒಂದೊಂದ್ಸರಿ ಬೆಳಗ್ಗೆ ಹೊತ್ತು ಪೂಜೆ ಮಾಡೋಕೆ ಟೈಮ್ ಅಡ್ಜಸ್ಟ್ ಆಗಲಿಲ್ಲ, ಇಲ್ಲ ಹೂವು ಇರಲಿಲ್ಲ ಅಂದರೆ ಒಂದೊಂದ್ಸರಿ ಸಂಜೆ ಹೊತ್ತು ಪೂಜೆ ಮಾಡ್ತೀನಿ. ದೇವ್ರ ಮನೆಗೂ ಹಾಲೆಲ್ಲ ಕಾಯಿಸಿಟ್ಟು ದೇವ್ರ ಮನೆಗೂ ತುಪ್ಪದ ದೀಪ ಎಲ್ಲ ಹಚ್ಚಿ ಇವಾಗ ಆಚೆ ಹೊಸ್ಲುಗೆ ಬಾಗ್ಲುಗೆ ಆಚೆ ತುಳಸಿ ಕಟ್ಟಿಗೆ ಎಲ್ಲ ಪೂಜೆ ಮಾಡ್ತಾ ಇದ್ದೀನಿ. ನಾವು ಮನೆಯೆಲ್ಲ ಕಿತ್ತಾಕಿದಾಗ ಇಲ್ಲಿ ಎಕ್ಕದ ಗಿಡನೂ ಇತ್ತು ಒಂದು, ಅದು ಕಿತ್ತಾಕಿದ್ವಿ. ಅದು ಇವಾಗ ನಾವು ಮನೆ ಕಟ್ಟಿದ ಮೇಲೂ ಬಂದೈತೆ ಎಕ್ಕದ ಗಿಡ. ಎಲ್ಲಿ ಕಿತ್ತಾಕಿದ್ವು ಅಲ್ಲೇ ಮತ್ತೆ ಇನ್ನೊಂದು ಎಕ್ಕದ ಗಿಡ ವೈಟ್ ಕಲರ್ದು ಒಂದು ಕಡೆ ಐತೆ, ಬ್ಲ್ಯಾಕ್ ಕಲರ್ ಎರಡು ಎಕ್ಕದ ಗಿಡನೂ ಐತೆ.
ಮನೆ ಡೋರ್ ಓಪನ್ ಮಾಡಿದ್ರೆ ಎಡಗಡೆಗೆ ನಮ್ಮ ಮನೆ ಬಾಗ್ಲಾಗೇನೆ ಐತೆ ಎಕ್ಕದ ಗಿಡ, ಮನೆ ಮುಂದೆನೆ ಕಾಣಿಸ್ತದೆ ವೈಟ್ ಎಕ್ಕದ ಗಿಡ. ಅದು ಮನೇಲಿ ವಾರ ಮಾಡಿ ಪೂಜೆ ಮಾಡೋವಾಗ ಅಲ್ಲಿರೋ ಎಕ್ಕದ ಗಿಡಕ್ಕೂ ಪೂಜೆ ಮಾಡ್ತೀನಿ. ಎಡ ಆಚೆ ತುಳಸಿ ಗಿಡಕ್ಕೆ ಎಕ್ಕದ ಗಿಡಕ್ಕೆ ಎಲ್ಲ ಪೂಜೆ ಮಾಡಿ ಇವಾಗ ದೇವ್ರ ಮನೇಲಿ ಧೂಪ ಎಲ್ಲ ಹಾಕಿ ಪೂಜೆ ಮಾಡೋಣ ಅಂತ ದೇವ್ರ ಮನೆಗೆ ಬಂದು ಧೂಪನೂ ಹಚ್ಚಿ ಪೂಜೆ ಎಲ್ಲ ಮಾಡಿ ಪೂಜೆನೂ ಮುಗಿಸ್ದೆ. ನಾನು ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗಾಗಲೇ ಟೈಮ್ ಏಳುವರೆನೇ ಆಗಿತ್ತು. ಇವತ್ತಿನ ನಮ್ಮ ಮನೆ ಸಿಂಪಲ್ ಪೂಜೆ ಈ ಥರ ಐತೆ. ಸಿಂಪಲ್ಲಾಗಿ ಈ ಥರ ದೇವ್ರ ಮನೆ ರೆಡಿ ಮಾಡಿ ದೀಪ ಎಲ್ಲ ಹಚ್ಚಿ ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಇವತ್ತಿನ ಕಲರು ಹಸಿರು ಕಲರ್ ಆಗಿರೋದ್ರಿಂದ ನಾನು ಈ ಥರ ಪ್ಲೈನ್ ಫ್ಯಾನ್ಸಿ ಸ್ಯಾರಿ ಒಂದು ಗ್ರೀನ್ ಮತ್ತು ರೆಡ್ ಕಲರ್ ಕಾಂಬಿನೇಷನ್ ಇರೋದೊಂದು ಫ್ಯಾನ್ಸಿ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಈ ನಡುವೆಯಿಂದ ಪೂಜೆ ಮಾಡೋಕ್ಕೆ ಬರೀ ತಲೆಗೆ ಸ್ನಾನ ಮಾಡಿ ಇವತ್ತು ತಲೆ ನೋವ್ತಾ ಇತ್ತು. ಇನ್ನು ಹುಡುಗರು ಎದ್ದಿರ್ಲಿಲ್ವಲ್ಲ, ನಾನು ಫಸ್ಟ್ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಬಂದು ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇನ್ನು ಹುಡುಗರು ಇನ್ನೂ ಎದ್ದೇಳಲಿಲ್ಲ, ಇನ್ನೂ ಮಲ್ಕೊಂಡಿದ್ರು. ನನ್ನ ಮಗಳನ್ನ ಎಬ್ರಿಸ್ದೆ, ನನ್ನ ಮಗಳು ಎದ್ದು ಇವಾಗ ಸ್ನಾನ ಮಾಡೋಕೆ ಹೋದ್ರು. ನನ್ನ ಮಗ ಮಾತ್ರ ಇನ್ನೂ ಮಲ್ಕೊಂಡಿದ್ರು. ಇನ್ನಿವ್ರೊಬ್ರು ಎದ್ದು ಸ್ನಾನ ಮಾಡ್ಕೊಬೇಕು. ಇವಾಗ ನಾನು ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಅವರಿಬ್ರಿಗೂ ಒಂದ್ಸರಿ ಹಾಲು ಕಾಯಿಸ್ಕೊಡೋಣ ಅಂತ ಇಬ್ರಿಗೂ ಹಾಲು ಕಾಯಿಸಿ ಇಟ್ಟಿದ್ದೀನಿ. ಆಮೇಲೆ ಅದನ್ನೇ ಬಿಸಿ ಮಾಡಿಕೊಡ್ಬೇಕು. ನನಗೆ ತಲೆನೋವು ಬಂದಾಗ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡು ಕುಡಿದ್ರೆ ರಿಲೀಫ್ ಅನ್ನಿಸ್ತದೆ. ನಾನು ಟ್ಯಾಬ್ಲೆಟ್ ಎಲ್ಲ ತಗೊಳಲ್ಲ. ಹುಡುಗರು ಎದ್ದು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ರು. ಅವ್ರಿಗೂ ಹಾಲು ಕಾಯಿಸ್ಕೊಟ್ಟು ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಇವಾಗ ಪುಳಿಯೋಗರೆ ಮಾಡಿ ಅವರು ನಾವು ನಿನ್ನ ಜೊತೆನೆ ತಿಂತೀವಿ, ಕೈ ತುತ್ತು ಕೊಡು ಅಂತ ಬಂದು ಕುಂತಿದ್ರು. ಅವ್ರಿಗೂ ಇವಾಗ ಪುಳಿಯೋಗರೆ ಮಾಡಿ ಇಬ್ರಿಗೂ ಕೈ ತುತ್ತು ಕೊಟ್ಟೆ, ತಿಂತಾ ಇದ್ರು. ಇಷ್ಟು ದೊಡ್ಡ ಮಕ್ಳುಗಳಾದ್ರೂ ಇನ್ನ ನನಗೆ ಊಟ ತಿನ್ಸು, ಅವನಿಗೆ ಮಾತ್ರ ತಿನ್ಸ್ತೀಯ ಅಂತ ಅದ್ರಾಗೂ ಜಗಳಾಡ್ಕೊಂಡು ಊಟ ತಿನ್ಸು ಅಂತ ಬರ್ತಾರೆ ಇಬ್ರು. ಬೆಳಗ್ಗೆ ಹೊತ್ತು ಅಷ್ಟೇ ಸ್ಕೂಲ್ಗೆ ಹೋಗೋವಾಗ್ಲೂ ನಾನೇ ತಿಂಡಿ ತಿನ್ಸ್ಬೇಕು ಇವರಿಗೆ. ತಿಂಡಿನೂ ತಿಂದು ಇವಾಗ ಒಂದು ಸ್ವಲ್ಪ ಪಾತ್ರೆ ಇದ್ದಾವೆಲ್ಲ ತೊಳೆದಿಕ್ಕಿ ಇವಾಗ ಹಂಗೆ ನನ್ನ ಮಗಳಿಗೊಂದು ಸೀರೆ ಉಡಿಸಿ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಸ್ಕಂದಮಾತಾ ದೇವಿ ಪೂಜೆ ಇರೋದ್ರಿಂದ ಗ್ರೀನ್ ಕಲರ್ ಅಲ್ವಾ ಇರೋದು, ಅದಕ್ಕೆ ಇವತ್ತೊಂದು ಗ್ರೀನ್ ಕಲರ್ ಸೀರೆನೇ ಹಾಕಿ ಫೋಟೋ ಶೂಟ್ ಮಾಡೋಣ ಅಂತ ತೆಗ್ದಿಟ್ಟಿದ್ದೀನಿ. ಆ ಬ್ಲೌಸು ಎಲ್ಲ ಅವ್ರ ಅಳತೆಗೆ ಇಡಿಸಿದ್ದೆ. ನನ್ನ ನನ್ನ ಮಗಂದು ನನ್ನ ಮಗಳದು ಇಬ್ರದ್ದು ಫೋಟೋ ಶೂಟ್ ಮಾಡ್ತಾ ಇರೋದು. ನನ್ನ ಮಗಂಗೂ ಒಂದು ಗ್ರೀನ್ ಕಲರ್ ಸೂಟ್ ತೆಗ್ದಿಟ್ಟಿದ್ದೀನಿ. ವಾಲೆನೂ ನನ್ನ ಮಗಳಿಗೆ ಎರಡು ಜೊತೆ ತೆಗ್ದಿಟ್ಟಿದ್ದೆ, ಅದರಲ್ಲಿ ಯಾವುದಾದ್ರೂ ಒಂದು ಹಾಕೋಣ ಅಂತ. ಎರಡು ಹಾಕಿ ನೋಡ್ತೀನಿ ವಾಲೆನ, ಅದರಲ್ಲಿ ಯಾವ ವಾಲೆ ಚೆನ್ನಾಗಿ ಕಾಣ್ತದೋ ಅದನ್ನ ಹಾಕ್ತೀನಿ. ಆಮೇಲೆ ಯಾವ ವಾಲೆ ಹಾಕ್ತೀನಿ ಅಂತ ಲಾಸ್ಟಲ್ಲಿ ಫೋಟೋ ಶೂಟಲ್ಲಿ ತೋರಿಸ್ತೀನಿ. ನಾನು ಎಲ್ಲ ರೆಡಿ ಮಾಡ್ಕೊಂಡು ಜೋಡಿಸಿಕೊಂಡಿದ್ದೀನಿ. ನನ್ನ ಮಗಳೂ ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದರು. ಇನ್ನು ಸ್ಯಾರಿ ಹಾಕ್ಬೇಕು ಅವರಿಗೆ. ಹೆಣ್ಮಕ್ಳನ್ನ ರೆಡಿ ಮಾಡೋದು ಸ್ವಲ್ಪ ಲೇಟೇ ಆಗ್ತದೆ ಅಂತ ಮೊದಲು ನನ್ನ ಮಗನ ರೆಡಿ ಮಾಡೋಣ ಅಂತ ನನ್ನ ಮಗನೂ ಸೂಟ್ ಹಾಕೊಂಬಂದರು. ಇವಾಗ ಅವ್ರಿಗೂ ಒಂಚೂರು ಫೇರ್ ಆ್ಯಂಡ್ ಲವ್ಲಿ ಪೌಡ್ರ್ ಹಾಕಿ ಅವ್ರಿಗೂ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದೆ. ನನ್ನ ಮಗ ರೆಡಿ ಆದರು. ಇವಾಗ ನನ್ನ ಮಗಳಿಗೂ ಸ್ಯಾರಿ ಹಾಕಿದ್ದೀನಿ. ಮತ್ತು ನನ್ನ ಮಗಳಿಗೆ ಹಾಕ್ತಾ ಇರೋ ಜ್ಯುವೆಲರೀಸ್ ಇದೆ, ಸರ ಮತ್ತು ಡಾಬು, ಇನ್ನೊಂದು ಲಾಂಗ್ ಸರ ಎರಡು ಹಾಕ್ತಾ ಇದ್ದೀನಿ. ನಾನು ಈ ಸೆಟ್ಟೆಲ್ಲ ಮೀಶೋದಲ್ಲಿ ತರಿಸಿದ್ದಿತ್ತು. ಆಫರ್ ಇದ್ದಾಗ ಇದು ಐನೂರ ಮೂವತ್ತು ರೂಪಾಯಿಗೇನೋ ಸಿಕ್ಕಿತ್ತು ಆಫರ್ ಇದ್ದಾಗ. ಇವಾಗ ಸರ ಎಲ್ಲ ಹಾಕಿ ಕೈಗೆ ಮೆರೂನ್ ಕಲರ್ ಬಳೆ ಹಾಕ್ತಾ ಇದ್ದೀನಿ. ಇದು ಎರಡು ವಾಲಲ್ಲಿ ಜುಮ್ಕಿ ಇಕ್ತಾ ಇದ್ದೀನಿ. ಯಾಂಗಿ ಸಿಟ್ಟು ನೋಡಿದೆ, ಅದು ಈ ಸೀರೆಗೆ ಅಷ್ಟೊಂದು ಮ್ಯಾಚ್ ಆಗಲಿಲ್ಲ, ಅದಕ್ಕೆ ಜುಮ್ಕಿನೇ ಹಾಕೋಣ ಅಂತ ಜುಮ್ಕಿ ಹಾಕ್ತಾ ಇದ್ದೀನಿ. ಇವಾಗ ಜುಮ್ಕಿನೂ ಹಾಕಿ ಇನ್ನು ಮೇಕಪ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದೆ. ನನಗೆ ಮೇಕಪ್ ಏನು ಪ್ರೊಫೆಷನ್ನಾಗಿ ಮಾಡೋಕ್ಕೆ ಬರಲ್ಲ, ನಾನು ಹೆಂಗೆ ಮೇಕಪ್ ಮಾಡ್ಕೊತೀನೋ ಆ ಥರನೇ ನನ್ನ ಮಗಳಿಗೂ ಮೇಕಪ್ ಮಾಡ್ತಾಯಿದ್ದೀನಿ.
ಮೇಕಪ್ಪಿಗೆ ಬೇಕಾಗಿರೋ ಪ್ರಾಡಕ್ಟ್ ಎಲ್ಲ ನನ್ನ ಹತ್ರನೇ ಇತ್ತು. ಇರೋದ್ರಲ್ಲೇ ನನ್ನ ಮಗಳಿಗೆ ಮೇಕಪ್ ಮಾಡ್ತಾ ಇರೋದು. ನನ್ನ ಮಗಳು ಡ್ಯಾನ್ಸ್ಗೆ ಅವಕ್ಕೆಲ್ಲ ಸೇರ್ತಾ ಇರ್ತಾರೆ ಸ್ಕೂಲಲ್ಲಿ. ಡ್ಯಾನ್ಸ್ಗೆ ಅಂತವಕ್ಕೆಲ್ಲ ಸೇರಿದಾಗ ಅವ್ರಿಗೆ ಮೇಕಪ್ ಪ್ರಾಡಕ್ಟ್ ಎಲ್ಲ ಬೇಕೇ ಬೇಕಲ್ಲ. ಹೆಣ್ಮಗ ಅಂತ ಇದ್ಮೇಲೆ ಅಂಥವೆಲ್ಲ ತಂದಿಕ್ಕೊಂಡಿರ್ಬೇಕು. ಮೊದಲಿಗೆ ಪ್ರೈಮರ್ ಹಚ್ಚಿ ಒಂದು ಸ್ವಲ್ಪ foundation, concealer, loose powder, lipstick, lip balm, eye shadow, eyeliner, mascara ಅವನ್ನೆಲ್ಲ ಹಾಕಿ ಸ್ಟಿಕ್ಕರು, ಮೂಗ್ನತ್ತು ಎಲ್ಲ ಇಟ್ಟು ರೆಡಿ ಮಾಡ್ತಾ ಇದ್ದೀನಿ. ನನಗೆ ಈ ಥರ ನನ್ನ ಮಗಳಿಗೆ ಸೀರೆ ಉಡಿಸಿ ರೆಡಿ ಮಾಡಿ ಫೋಟೋ ತೆಗಿಯೋದಂದ್ರೆ ಇಷ್ಟ. ನನ್ನ ಮಗಳು ಚಿಕ್ಕವ್ರು ಇದ್ದಾಗೂ ಅಷ್ಟೇ, ಅವ್ರಿಗೆ ಬೇರೆ ಬೇರೆ ಥರ ಸೀರೆ ಎಲ್ಲ ಉಡಿಸಿ ಫೋಟೋಗಳು ತೆಗಿತಾ ಇದ್ದೆ. ಇನ್ನು ರೆಡಿ ಮಾಡಿದ್ದೆಲ್ಲ ಆಯಿತು. ಇನ್ನು ಜಡೆ ಒಂದು ಹಾಕಬೇಕು. ಜಡೆನೂ ಇವಾಗ ಸಿಂಪಲ್ ಆಗಿ ಹಾಕ್ತಾ ಇದ್ದೀನಿ. ಆ ಕಡೆ ಈ ಕಡೆ ಒಂದು ಸ್ವಲ್ಪ ಕೂದಲು ತೆಗೆದು ಸುತ್ತಬಿಟ್ಟು ಏರ್ ಪಿನ್ ಹಾಕಿ ಈ ಸೀರೆಗೆ ಮ್ಯಾಚ್ ಆಗೋ ಥರ ಹಾಕೋಣ ಅಂತ ಜಡೆ ಬಿಲ್ಲೆ ಹಾಕ್ತಾ ಇದ್ದೀನಿ. ಹಿಂದೆ ಸ್ವಲ್ಪ ಜಡೆನೂ ಎಣೆದ್ಬಿಟ್ಟು ಜಡೆ ಬಿಲ್ಲೆ ಎಲ್ಲ ಹಾಕಿ ಫಿಕ್ಸ್ ಮಾಡ್ತಾ ಇದ್ದೀನಿ. ಮೊದಲು ಗಂಟು ಹಾಕ್ಬಿಟ್ಟು ಹೂವು ಮುಡ್ಸೋಣ ಅನ್ಕೊಂಡಿದ್ದೆ, ಅದು ಸೀರೆಗೆ ಚೆನ್ನಾಗಿ ಕಾಣಲಿಲ್ಲ. ಅದಕ್ಕೆ ಇವಾಗ ಜಡೆ ಬಿಲ್ಲೆನೇ ಹಾಕಿ ಇವಾಗ ಒಂದು ಸ್ವಲ್ಪ ಆರ್ಟಿಫಿಷಿಯಲ್ದು ಮಲ್ಲಿಗೆ ಹೂವಿನ ದಿಂಡಿತ್ತು, ಅದನ್ನು ಮುಡಿಸ್ತಾ ಇದ್ದೀನಿ. ಮಲ್ಲಿಗೆ ಹೂವು ಇರಲಿಲ್ಲ, ಅದಕ್ಕೆ ಆರ್ಟಿಫಿಷಿಯಲೇ ಹಾಕಿದ್ದೀನಿ. ಫೈನಲ್ ಆಗಿ ರೆಡಿ ಮಾಡಿದ್ದೆಲ್ಲ ಆಯಿತು. ಇನ್ನು ರೆಡಿ ಮಾಡಿದ್ಮೇಲೆ ಹೆಣ್ಮಕ್ಳು ಅಂದಮೇಲೆ ಅರ್ಶಿನ ಕುಂಕುಮ ಇಟ್ಕೊಂಡ್ರೇ ಲಕ್ಷಣವಾಗಿ ಕಾಣೋದು. ಇವಾಗ ಒಂದು ಸ್ವಲ್ಪ ಅರಿಶಿನ ಇಟ್ಟು ಇವಾಗ ಕುಂಕುಮನೂ ಇಟ್ಟೆ. ನನಗೆ ಈ ಥರ ನನ್ನ ಮಗಳಿಗೆ ಮೇಕಪ್ ಎಲ್ಲ ಮಾಡಿ ನೋಡೋದಿಷ್ಟ. ಇವಾಗ ಕಿವಿ ಚೈನು ಎಲ್ಲ ಹಾಕಿ ಇವಾಗ ನೋಡ್ರಿ ಫೈನಲ್ ಆಗಿ ಈ ಥರ ರೆಡಿ ಮಾಡಿದ್ದೀನಿ. ಹೆಂಗೆ ಕಾಣಿಸ್ತವ್ರೆ ಅಂತ ನೋಡಿ ಕಮೆಂಟ್ ಮಾಡಿರಿ. ಇಬ್ರು ರೆಡಿ ಮಾಡಿ ಇವಾಗ ಮನೆ ಮೇಲೆ ಬಂದ್ವಿ. ಮಾಡಿ ಮೇಲೆ ಇಬ್ರದ್ದು ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡಿ ಇಬ್ರದ್ದು ಜೊತೆಗೆ ರೀಲ್ಸ್ ಮಾಡೋಣ ಅಂತ. ಇಬ್ರು ರೆಡಿ ಆದ್ಮೇಲೆ ಕ್ಯೂಟಾಗಿ ಚೆನ್ನಾಗಿ ಕಾಣ್ತಾ ಇದ್ರು. ಸ್ವಲ್ಪ ಬಿಸಿಲಿದ್ದಿದ್ರೆ ಇನ್ನೂ ಫೋಟೋ ರೀಲ್ಸ್ಗಳೆಲ್ಲ ಇನ್ನೂ ಚೆನ್ನಾಗಿ ಬರ್ತಾ ಇದ್ದವು. ಇವಾಗ ಜಾಸ್ತಿ ಗಾಳಿ ಮಳೆ ಬರೋ ಥರ ಆಗಿತ್ತಾಗಲೇ ಒಂದು ಸ್ವಲ್ಪ ಫೋಟೋ ರೀಲ್ಸ್ ಎಲ್ಲ ಮಾಡ್ಕೊಂಡು ಇವಾಗ ಕೆಳಗೆ ಬಂದ್ವಿ. ಅವರೂ ಆಗಲೇ ರೆಡಿ ಆಗಿದ್ದಿತ್ತೆಲ್ಲ ಇಬ್ರು ಬಿಚ್ಚಾಕಿ ಎತ್ತಿಡ್ತಾ ಇದ್ರು. ನನ್ನ ಮಗಳಿಗಂತೂ ಈ ಸೀರೆ ಉಟ್ಕೊಂಡು ಸೆಕೆ ಆಗ್ತಾ ಇತ್ತಂತೆ. ಮೊದಲು ಈ ಸೀರೆ ಚೇಂಜ್ ಮಾಡಿ ಡ್ರೆಸ್ ಇಕ್ಕೊಂಡ್ರೆ ಸಾಕು ಅಂತ ಹೇಳ್ತಾ ಇದ್ರು. ಈ ಸೀರೆ ಒಂದು ಹದಿನಾರು ವರ್ಷದ ಹಳೆ ಸೀರೆ. ಅವಾಗ ನನಗೆ ಅಂತ ಅದು ಫಸ್ಟ್ ಟೈಮ್ ತಂದಿದ್ದ ಸೀರೆ ಅದು. ನಮ್ಮ ಕಡೆ ದೊಡ್ಡ ಹೊಸ್ಗೆ ಅಂತ ಮಾಡ್ತಾರೆ, ಅವಾಗ ನನಗೆ ಅಂತ ಫಸ್ಟ್ನೇ ಸರಿ ತಂದಿದ್ದ ಸೀರೆ ಅದು. ಗ್ರೀನು ಮತ್ತೆ ಮೆರೂನ್ ಕಲರ್ ಕಾಂಬಿನೇಷನ್ ಇರೋ ಈ ಸೀರೆಯಲ್ಲಿ ನನ್ನ ಮಗಳು ಮುದ್ ಮುದ್ದಾಗಿ ಚೆನ್ನಾಗಿ ಕಾಣ್ತಾ ಇದ್ರು. ಇವತ್ತು ತೆಗ್ದಿರೋ ಒಂದ್ ಸ್ವಲ್ಪ ಫೋಟೋಗಳನ್ನ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ, ನೋಡ್ರಿ ಇಬ್ರು ಹೇಗ್ ಕಾಣ್ತಾವ್ರೆ ಅಂತ ಕಮೆಂಟಲ್ಲಿ ತಿಳಿಸ್ರಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.